ಉತ್ತರ ಕರ್ನಾಟಕದ ಭಾಗದ cricket ಪ್ರತಿಭೆಗಳಿಗೆ ಪೂರಕವಾಗಬೇಕಾಗಿದ್ದಂತಹ ಹುಬ್ಬಳ್ಳಿಯ KSCA ಈಗ ಸುದ್ದಿಯಲ್ಲಿ ಇದೆ. ಕನ್ವೆನ್ಷನ್ ನಿಖಿಲ್ ಬೋಸದ ವಿರುದ್ಧ ಗಂಭೀರ ಆರೋಪಗಳು ಕೇಳಿಬರ್ತಾ ಇದೆ. ಉತ್ತರ ಕರ್ನಾಟಕದ ಮಕ್ಕಳ ಭವಿಷ್ಯಕ್ಕೆ KSCA ಕನ್ವೆನ್ಷನ್ ಕಂಟಕವಾಗಿದ್ದಾರೆ ಎನ್ನುವಂತಹ ಮಾತು ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ. ಅಂತಹದೊಂದು ಗಂಭೀರ ಆರೋಪದ ಬೆನ್ನಲ್ಲೇ ಹೋರಾಟಕ್ಕೆ ಮುಂದಾಗಿದ್ದಾರೆ ಅಕಾಡೆಮಿಯ ಸದಸ್ಯರು. ಎಷ್ಟಕ್ಕೂ ಏನಿದು ಸ್ಟೋರಿ ಅಂತೀರಾ? ತೋರಿಸ್ತೀವಿ ನೋಡಿ. cricket ತರಬೇತಿ ಪಡೆದಂತಹ ಮಕ್ಕಳಿಗೆ ಘೋರ ಅನ್ಯಾಯವಾಗಿದೆ. cricket ಅನ್ನ ನಂಬಿದಂತಹ ಮಕ್ಕಳ ಭವಿಷ್ಯದ ಜೊತೆಗೆ ಹುಬ್ಬಳ್ಳಿಯ KSCA ಕನ್ವೆನ್ಷನ್ ನಿಖಿಲ್ ಹುಡುಗಾಟವನ್ನ ಆಡ್ತಾ ಇರುವಂತಹ ಆರೋಪ ಎಲ್ಲಾ ಕಡೆಗೂ ಕೇಳಿ ಬರ್ತಾ ಇದೆ. ಹೌದು, KSCA ನಿಮಂತ್ರಕರ ಹುದ್ದೆ ಸ್ಥಾನ ಒಂದೇ ಕುಟುಂಬಕ್ಕೆ ಮೀಸಲಾಗಿದ್ದು, ಹುಬ್ಬಳ್ಳಿಯ KSCA ಹಿಡಿತ ಬೋಸದ ಕುಟುಂಬದಲ್ಲಿರುವುದು ಅಕಾಡೆಮಿಯ ಸದಸ್ಯರ ಕೆಂಗಣ್ಣಿಗೆ ಗುರಿಯಾಗಿದೆ. ಕಳೆದ ಹದಿನೆಂಟು ವರ್ಷಗಳಿಂದ ಬೋಸದ ಕುಟುಂಬದವರೇ ನಿಮಂತ್ರಕರಾಗಿ ಆಯ್ಕೆಯಾಗ್ತಾ ಇದ್ದು, ಕಳೆದ ಎರಡು ವರ್ಷಗಳ ಹಿಂದೆ ನಿಮಂತ್ರಕರಾಗಿ ಆಯ್ಕೆಯಾದ ನಿಖಿಲ್ ವಿರುದ್ಧ ಅಕಾಡೆಮಿಯ ಸದಸ್ಯರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ನಿಖಿಲ್ ಹಟಾವೋ, KSCA ಬಚಾವೋ ಎಂದು ಅಕಾಡೆಮಿಯ ಸದಸ್ಯರು ಹೋರಾಟಕ್ಕೆ ಮುಂದಾಗಿದ್ದಾರೆ.
ಈ ನಮ್ಮ Hubballi K S C A Karnataka K S C ಏನಿದೆಯಲ್ಲ, ಇದು ಲಾಸ್ಟ್ ಎರಡು ವರ್ಷದಿಂದ ಇಲ್ಲಿ ಯಾವುದೇ ಅಂತ ವಿದ್ಯಾರ್ಥಿಗಳು, ನಮ್ಮ ಉತ್ತರ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳಿಗೆ cricket ಆಡಬೇಕಾದಪ್ಪ ಅಂದ್ರೆ ಮೊದಲೇ ಒಂದು ಶ್ರೀಮಂತರ cricket ಅಂತ ಹೇಳ್ತಾರೆ, ಕರೀತಾರೆ ಇದಕ್ಕೆ. ಅಂಥದ್ರಲ್ಲಿ ಬೇರೆ ಬೇರೆ ಊರಿಂದ ಹಳ್ಳಿಯಿಂದ ಬಡ ಜನ ವಿದ್ಯಾರ್ಥಿಗಳು ಬಂದು ಇಲ್ಲಿ ಹಾಸ್ಟೆಲ್ ಮಾಡಿಕೊಂಡು cricket ಆಡಿ ಈ ನಮ್ಮ ಹುಬ್ಬಳ್ಳಿ, ಧಾರವಾಡ, ಗದಗ, ಹಾವೇರಿ, ಆಮೇಲೆ ಬೆಳಗಾಂ, ಇಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ ಬಂದು ನಮ್ಮ ಧಾರವಾಡ ಝೋನ್ ಅಂದರೆ ಇದು ಒಂದೇ ಹೆಡ್ ಪ್ಲೇಸ್. ಇಲ್ಲಿ ಯಾವುದು ವಿದ್ಯಾರ್ಥಿಗಳಿಗೆ ಸರಿಯಾಗಿ ಗೈಡೆನ್ಸ್ ಕೊಡ್ತಾ ಇಲ್ಲ, ಸರಿಯಾದ ಫೇರ್ವಾದಂಥ ಸೆಲೆಕ್ಷನ್ ಆಗ್ತಾ ಇಲ್ಲ ಮೊದಲನೇದಾಗಿ. ಎರಡನೇದಾಗಿ ಇಲ್ಲಿ ಒಳ ರಾಜಕಾರಣ ಏನು ಮಾಡ್ತಾ ಇದ್ದಾರೆ, ಇದನ್ನು ದಯವಿಟ್ಟು ಬಂದ್ ಮಾಡಬೇಕು. ಇದನ್ನು ಇವ್ರಿಗೆ ಆಗಲೇ ಇದನ್ನು ಸುಧಾರಿಸ್ಕೊಂಡ್ರೆ ಇದು ವಿದ್ಯಾರ್ಥಿಗಳಿಗೆ ಆಗಲಿ ನಮ್ಮ ಉತ್ತರ ಕನ್ನಡ ಭಾಗದ ನಮ್ಮ ಒಂದು cricket ಪ್ರತಿಭೆಗಳಿಗೆ ಅನುಕೂಲ ಆಕೈತಿ. ಇವರು ಇದೇ ರೀತಿ ಇದನ್ನು ಮುಂದುವರಿಸಿದಂದರೆ ಇದನ್ನು ನಾವು ಸರ್ಕಾರದ ಮಟ್ಟದಲ್ಲಿ ತೊಗೊಂಡೋಗಿ ಇದನ್ನು ಭಾಳ ಒಂದು ಯಾವ ರೀತಿಯಪ್ಪ ಅಂದ್ರೆ ಹುಡುಗ ವಿದ್ಯಾರ್ಥಿಗಳ ಅನುಕೂಲ ಆಗ್ಬೇಕು, ಆ ರೀತಿ ನಾವು ಇದನ್ನು ಮಾಡ್ತೀವಿ ಅಂತ ನಾವು ಹೇಳ್ತೀವಿ. ಆದಷ್ಟು ಬೇಗ ಇದನ್ನು ಸರ್ಕಾರ ಆಗಲಿ ಮತ್ತು ಕೆ ಎಸ್ ಸಿ ಅವ್ರು ಸಂಬಂಧಪಟ್ಟಂಥ ಅಧಿಕಾರಿಗಳಾಗಲಿ, ಈಗ ಮುಂದಿನ ವಾರ ನಮ್ಮವರು ಸಹ ಎಲ್ಲರಿಂದ ಹುಬ್ಬಳ್ಳಿಯಿಂದ ಆಗಲಿ ಸುಮಾರು ಬೇರೆ ಬೇರೆ ಡಿಸ್ಟಿಕ್ಕಿಂದ ಬೆಂಗಳೂರಿಗೆ ಹೋಗಿ ಕೆ ಎಸ್ ಸಿ ಆಫೀಸಲ್ಲಿ ಭೇಟಿಯಾಗಿ ಅದಕ್ಕೆಲ್ಲ ಸರ್ಕಾರ ಥ್ರೂನೇ ಇದನ್ನು ನಾವು ಈ ಕನ್ವೀನರ್ನ ಇದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ಳಿಲ್ಲ ಅಂದರೆ ಮುಂದೊಂದು ಎಲ್ಲರೂ ಸೇರಿ ಅದಕ್ಕೊಂದು ಎಲ್ಲ ವಿದ್ಯಾರ್ಥಿಗಳೇ ಪ್ರತಿಭಟನೆ ಮಾಡುವಂಥ ಸನ್ನಿವೇಶ ಬರೋದ್ರಾಗ ಏನು ತಪ್ಪಿಲ್ಲ. ಇದಕ್ಕೆ ಆದಷ್ಟು ಬೇಗ ಇದಕ್ಕೆ ಪರಿಹಾರ ಕಂಡುಕೋಬೇಕಂತ ನಾವು ಹೇಳ್ತೀವಿ.
ಇನ್ನು KSCAಗೆ ಮಕ್ಕಳನ್ನ ಪಾರದರ್ಶಕವಾಗಿ ಆಯ್ಕೆ ಮಾಡುತ್ತಿಲ್ಲ ಅನ್ನುವಂತಹ ಆರೋಪ ಕೇಳಿಬಂದಿದ್ದು, cricket ಅಕಾಡೆಮಿಯಲ್ಲಿ ಬಹುದೊಡ್ಡ ರಾಜಕೀಯ ನಡೀತಾ ಇದೆ. ಇದರಿಂದಾಗಿ ಪ್ರತಿಭಾವಂತ ಕ್ರೀಡಾಪಟುಗಳಿಗೆ ಸೂಕ್ತ ಅವಕಾಶ ಸಿಗ್ತಾ ಇಲ್ಲ, ಅರ್ಹ ಕ್ರೀಡಾಪಟುಗಳು ಆಯ್ಕೆ ನಡೀತಾ ಇಲ್ಲ. ನಿಖಿಲ್ ಬೋಸದ ಮಾಡ್ತಿರುವಂತಹ ರಾಜಕೀಯದಿಂದ ಉತ್ತರ ಕರ್ನಾಟಕದ ಅದೆಷ್ಟೋ ಉದಯೋನ್ಮುಖ ಕ್ರೀಡಾಪಟುಗಳು ಅವಕಾಶದಿಂದ ವಂಚಿತರಾಗ್ತಿದ್ದಾರೆ ಎನ್ನುವಂತಹ ಆರೋಪಗಳು ಸಾಕಷ್ಟು ಸದನ ಮಾಡ್ತಾ ಇದೆ.
cricket ತಂಡಕ್ಕೆ ಹದಿನೈದು ಮತ್ತು ಹತ್ತೊಂಬತ್ತು ವಯಸ್ಸಿನ ಮಿತಿಯ ಕ್ರೀಡಾಪಟುಗಳನ್ನ ಆಯ್ಕೆ ಮಾಡಲಾಗುತ್ತದೆ. ಈ ಆಯ್ಕೆಯಲ್ಲಿ ತಮಗೆ ಬೇಕಾದವರನ್ನ ನಿಖಿಲ್ ಬೋಸದ್ ಆಯ್ಕೆ ಮಾಡ್ತಿದ್ದಾರಂತೆ. ಒಟ್ನಲ್ಲಿ ಅರ್ಹ ಕ್ರೀಡಾಪಟುಗಳನ್ನ ಬಿಟ್ಟು ಯಾವುದೇ ಅರ್ಹತೆ ಇಲ್ಲದ ಮಕ್ಕಳನ್ನ ಆಯ್ಕೆ ಮಾಡ್ತಿದ್ದು, ಸಮಿತಿಗಳಿಗೆ ನಿಖಿಲ್ ಬೋಸದ ತಿಲಾಂಜಲಿಯನ್ನ ನೀಡ್ತಾ ಇದ್ದಾರೆ. ಈ ಕೂಡಲೇ ಈ ಬಗ್ಗೆ ಸೂಕ್ತ ಕ್ರಮವನ್ನ ಜರುಗಿಸಿ ನಿಖಿಲ್ ಅವರನ್ನ ಕನ್ವೆನ್ಷನ್ ಸ್ಥಾನದಿಂದ ತೆಗೆದು ನ್ಯಾಯವನ್ನ ಒದಗಿಸಿಕೊಡಬೇಕು ಅಂತ cricket ಪ್ರೇಮಿಗಳು ಒತ್ತಾಯ ಮಾಡಿದ್ದಾರೆ.